ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಗದಾದಿ ಜಗದ್ಗುರು ಪರಮೇಶ್ವರನ ಪರಾವತಾರಿಗಳಾದ ಜಗದ್ಗುರು ಸಿದ್ಧಾರೂಢರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಭಕ್ತಿಯ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸಿ, ವಿಶ್ವಗುರು ಭಕ್ತಿ ಭಂಡಾರಿ ಅನ್ನ ಬಸವಣ್ಣನವರನ್ನ ಸ್ಮರಣೆ ಮಾಡಿಕೊಂಡು ಅನಂತ ಶರಣಾರ್ಥಿಗಳನ್ನ ಸಲ್ಲಿಸಿ, ಎಲ್ಲ ಶಿವಶರಣರನ್ನ ಸ್ಮರಣೆ ಮಾಡಿಕೊಂಡು, ಈ ಒಂದು ಮಠದ ಸಂಸ್ಥಾಪಕರು ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಅನಂತ ಕರುಣಾಮೂರ್ತಿಗಳು ಆಗಿರುವ ಪರಮ ಪೂಜ್ಯ ಅಪ್ಪಾಜಿಯವರ ಶ್ರೀಚರಣದಲ್ಲಿ ಕೂಡ ಅನಂತ ಭಕ್ತಿಯ ನಮಸ್ಕಾರ ಸಲ್ಲಿಸಿ, ಪರಮ ಆರಾಧ್ಯ ಸದ್ಗುರುವಿನ ಪವಿತ್ರ ಚರಣಾರವಿಂದಗಳನ್ನು ಹೃತ್ಪದ್ಮದಲ್ಲಿ ಸ್ಥಾಪಿಸಿಕೊಂಡು ಈ ಒಂದು ಪ್ರಾತಃ ಕಾಲದಲ್ಲಿ ಆಗಮಿಸಿ ಇಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ಎಲ್ಲ ಸಾಧಕ ಸದ್ಭಕ್ತರಲ್ಲಿ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳೊಂದಿಗೆ ತಮ್ಮೆಲ್ಲರೂ ಕೂಡ ಅನಂತ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ, ಇಲ್ಲಿ ಒಂದು ವಚನದ ಅಲ್ಲಮ ಪ್ರಭುದೇವರ ಒಂದು ವಚನದಲ್ಲಿ ಏನ್ ಹೇಳ್ತಾರಂತ ಕೇಳಿದ್ರೆ, ಬಯಲು ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ, ಬಯಲು ಜೀವನ ಬಯಲ ಭಾವನೆ ಬಯಲು ಬಯಲಾಗಿ ಬಯಲಾಯಿತ್ತಯ್ಯ, ನಿಮ್ಮ ಪೂಜಿಸಿದವರು ಪೂಜಿಸು ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ. ಇದೊಂದು ವಚನ. ಈ ವಚನದಲ್ಲಿ ಬಹಳ ಮಾರ್ಮಿಕವಾಗಿರ್ತಕ್ಕಂಥದ್ದು, ಅಷ್ಟೇ ಒಂದು ಆ ರಹಸ್ಯವಾಗಿರ್ತಕ್ಕ ಅರ್ಥಪೂರ್ಣವಾಗಿರ್ತಕ್ಕಂಥ ಮಾತು ಹೇಳ್ತಾರ ಅವ್ರು. ಏನು ಅಂತ ಕೇಳಿದ್ರೆ, ಬಯಲು ಬಯಲನೆ ಬಿತ್ತಿ, ಆಮೇಲೆ ಬಯಲು ಬಯಲನೆ ಬೆಳೆದು. ಬಯಲು ಎಂದಾದ್ರೂ ಈಗ ಈ ಬಯಲಂದ್ರೆ ಏನಿದು ಕಾಣಿಸ್ತದಲ್ಲ ಪೊಳ್ಳು, ಇದು ಅಂದ್ರೆ ಅವಕಾಶಾತ್ಮಕಂ ಆಕಾಶ, ಆಕಾಶನೇ ಐತಲ್ಲ ಇದು, ಇದಕ್ಕೆ ಆಕಾಶ ಅಂತ ಕರೀತಾರೆ. ಇದನ್ನ ಹೆಂಗ್ ಬೆಳೆಯಕ್ ಬರ್ತದ, ಬಿತ್ತಾಕ್ ಬರ್ತದ? ಇದನ್ನ ಬಿತ್ತಾಕು ಬರಂಗಿಲ್ಲ. ಬಹಳ ಅರ್ಥಪೂರ್ಣ ಇದು, ಕ್ಲಿಷ್ಟಕರವಾಗಿರ್ತಕ್ಕಂಥ ವಚನ ಇದು. ಇಲ್ಲಿ ಬಯಲನೆ ಬಿತ್ತಿ ಬಯಲನೆ ಬೆಳೆದು ಅಂದ್ರೆ ಎಂತ ಮಾತು ಅಂದ್ರೆ, ಇಲ್ಲಿ ರಹಸ್ಯ ನಾವ್ ಏನ್ ತಿಳ್ಕೊಬೇಕಾಗಿತ್ತು ಅಂತ ಕೇಳಿದ್ರೆ, ಪರಬ್ರಹ್ಮವನ್ನ ಬಯಲಂದ್ರ ಪರಬ್ರಹ್ಮ ಸ್ವರೂಪ. ಬಯಲ ಕೈಗೆ ಮುಟ್ಟಾಕ ಬರಂಗಿಲ್ಲ, ಕಣ್ಣಿಗೆ ಕಾಣಿಸಂಗಿಲ್ಲ, ಅರ್ಥ ನೋಡಕ ಮಾಡಕ್ ಬರಂಗಿಲ್ಲ. ಇದನ್ನೇನ್ ಮಾಡೋದಂತ ನಾವೆಲ್ಲ ಅಡ್ಡಾಡ್ತೀವಿ, ಪೊಳ್ಳ ಐತಲ್ಲ, ಬಯಲ್ ಐತಲ್ಲ, ಈ ಬಯಲವನ್ನ ನಾವ್ ಯಾವ ರೀತಿ ಹಿಡಿಯಾಕ ಬರಂಗಿಲ್ಲಲ್ಲ, ಹಂಗ ಪರಬ್ರಹ್ಮ ನಮ್ಮ ಕೈಲೇ ಕೈ ಸಿಗಂಗಿಲ್ಲ, ಕಣ್ಣಿಗೂನು ಕಾಣಂಗಿಲ್ಲ. ಅಂದ್ರೆ ಆ ಯಾವ ಬ್ರಹ್ಮ ಕಣ್ಣಿಗೆ ಗೋಚರ ಆಗಂಗಿಲ್ಲ, ಅದು ಅನುಭವ ವೇದ್ಯ ಅಂತ ಪರಬ್ರಹ್ಮ ಬೀಜ. ಈ ಇದನ್ನ ಬಯಲನೆ ಬಿತ್ತಿ ಬಯಲನೆ ಬೆಳೆದು ಬಯಲು ಬಯಲಾಗಿ ಹೋಯಿತಯ್ಯ. ಅಂದ್ರೆ ನಾವೆಲ್ಲರೂ ಹೆಂಗಂತ ಕೇಳಿದ್ರೆ ಪರಬ್ರಹ್ಮ ಸ್ವರೂಪದೇವಿ. ಆ ಪರಮಾತ್ಮ ಏನ್ ಮಾಡಿದ ಅಂತ ಕೇಳಿದ್ರ, ಒಂದ ಸಮಯದಲ್ಲಿ ವಿಚಾರ ಮಾಡಿ ಕುಂತ್ ವಿಚಾರ ಮಾಡ್ಕೋತ ಕುಂತಾಗ ಏನ್ ಮಾಡಿದ ಪರಮಾತ್ಮ ಅಂತ ಕೇಳಿದ್ರೆ, ಏನಪ್ಪ ಎಲ್ಲಾ ಅಂಡಜ ಪಿಂಡಜ ಸ್ವೇದಜ ಜರಾಯುಜ ಅಂತಕ್ಕಂತ ಎಲ್ಲಾ ಜೀವ ಜಗತ್ತವನ್ನ ನಾ ರಚನೆ ಮಾಡಿದೆ, ಎಲ್ಲ ರಚನೆ ಮಾಡಿ ಪಂಚಭೂತಗಳನ್ನ ರಚನೆ ಮಾಡಿದೆ, ಎಲ್ಲವನ್ನ ರಚನೆ ಮಾಡಿ ನಿಜಾತಿ. ಆದ್ರೆ ನನ್ನನ್ನ ಗುರುತು ಹಿಡಿತಕ್ಕಂತ ಒಂದು ಜೀವವನ್ನ ನಾ ಉತ್ಪತ್ತಿ ಮಾಡ್ಲಿಲ್ಲಲ್ಲ, ನಾ ಇಲ್ಲಿ ಸೃಷ್ಟಿ ಮಾಡ್ಲಿಲ್ಲಲ್ಲ ಅಂತ ಚಿಂತೆ ಆತನ್ ಪರಮಾತ್ಮನಿಗೆ. ಪರಮಾತ್ಮನಿಗೆ ಚಿಂತೆ ಆದಂತ ಸಂದರ್ಭದಲ್ಲಿ ಏನ್ ಮಾಡಿದ ಪರಮಾತ್ಮ ಅಂತ ಕೇಳಿದ್ರೆ, ಒಂದು ಎಲ್ಲಾ ಜೀವಿಗಳನ್ನ ಸೃಷ್ಟಿ ಮಾಡಿದಾಗ ಸ್ವೇದಜ ಅಂಡಜ ಪಿಂಡಜ ಸ್ವೇದಜ ಜರಾಯುಜ. ಅಂದ್ರೆ ಅಂಡಜ ಅಂದ್ರ ತತ್ತಿಯನ್ನ ಒಡೆದು ಹೊರಗೆ ಬರ್ತಕ್ಕಂತ ಜೀವಿಗಳು ಏನ್ರಿ. ಈಗ ಕೋಳಿ ಆತು, ನವಿಲು, ಕೋಳಿ, ಮೀನು ಎಲ್ಲ ಕೆಲವು ಏನ್ ಅಂಡ ತತ್ತಿ ಹಾಕ್ತಾವಲ್ಲ, ಅವು ಅಂಡಜ. ಅಂಡಜೀವಿ ಅಂದ್ರೆ ತತ್ತಿ ಹೊರಗೆ ಬರ್ತಕ್ಕ ತತ್ತಿಯಿಂದ ಹೊರಗೆ ಬರ್ತಕ್ಕಂತ ಜೀವಿಕೋಶಗಳು, ಜೀವಿಗಳು. ಪಿಂಡಜ, ಅಂಡಜ, ಪಿಂಡಜ, ಸ್ವೇದಜ. ಸ್ವೇದಜ ಬೆವರ ರೂಪದಿಂದ ಬರ್ತಕ್ಕಂತ ಕ್ರಿಮಿ, ಕ್ರೀಟು ಇರ್ತಾವಲ್ಲ ಇವು, ಇವು ಬೆವರ ರೂಪದಿಂದ ಬರ್ತಕ್ಕಂಥವು. ಆಮೇಲೆ ಉದ್ಬೀಜ. ಉದ್ಬೀಜ ಅಂತಂದ್ರ ಭೂಮಿಯನ್ನು ಒಡೆದು ಬರ್ತಕ್ಕಂತ ಎಲ್ಲ ಗಿಡ ಮರ ಬಳ್ಳಿಗಳದಾವಲ್ಲ, ಇವೆಲ್ಲ ಉದ್ಬೀಜ. ಆಮೇಲೆ ಇನ್ನು ಜರಾಯುಜ ಅಂತಂದ್ರೆ ಏನು ಅಂತ ಕೇಳಿದ್ರೆ, ಜರಾಯು ಚೀಲದಿಂದ ಅಂದ್ರೆ ಈ ಗರ್ಭಕೋಶದಿಂದ ಏನು ಹೊರಗೆ ಬರ್ತಾವಲ್ಲ ಪ್ರಾಣಿಗಳು, ಇವಕ್ಕೆ ಏನಂತ ಕರಿತಾರ? ಜರಾಯುಜ ಅಂತ ಕರಿತಾರ. ಈ ಎಲ್ಲಾ ಜೀವಿಗಳಲ್ಲಿ ಎಲ್ಲ ಪರಮಾತ್ಮ ವಿಚಾರ ಮಾಡಿದ ಎಲ್ಲವನ್ನ ನಾ ಸೃಷ್ಟಿಕರ್ತ ಆಗಿರ್ತಕ್ಕಂಥ ಎಲ್ಲ ಸೃಷ್ಟಿ ಮಾಡಿನಿ. ಆದ್ರೆ ಏನ್ ಮಾಡ ಆಟ ಅವ ಒಬ್ಬನೇ ಇದ್ದ ಪರಮಾ ಪರಬ್ರಹ್ಮ ಒಂದೇ ಇತ್ತು ಮೊದಲಿಲ್ಲಿ. ಮೈ ಏಕಹು ಬಹುರೂಪ ಹೋ ಅಂದವ. ಅಂದ್ರ ನಾವು ಒಬ್ಬನೇ ಇದೀನಿ, ಇನ್ನು ನಾನು ಒಂದ ಬಹಳ ಮಂದಿ ಆಗ್ಬೇಕು ಅಂತ ವಿಚಾರ ಮಾಡಿದ ಪರಮಾತ್ಮ. ಪರಬ್ರಹ್ಮ ಸ್ವರೂಪ ಶಕ್ತಿ ತಗೊಂಡು ಒಡಗೂಡಿಕೊಂಡು ಏನ್ ಮಾಡಿದಂತಕ್ಕೆ, ನಾ ಒಬ್ಬನೇ ಅದೇನಿ, ಪರಬ್ರಹ್ಮ ಒಂದೇ ಇತ್ತು. ಅದು ಒಂದೇ ಇದ್ದದ್ದು ಏನಾರು ಒಬ್ಬರೇ ಇದ್ದ ಟೈಮ್ ಪಾಸ್ ಆಗಂಗಿಲ್ಲ ನೋಡ್ರಿ, ನೀವೇನಾರ ಮಾಡ್ಕೋತ ಕುಂಡಿರ್ತೀರಲ್ಲ ಒಬ್ರೇ ಇದ್ರ. ಹಂಗ ಪರಮಾತ್ಮನ ವಿಚಾರ ಮಾಡಿ ಪರಬ್ರಹ್ಮ ಒಂದೇ ಇತ್ತು, ನಾ ಏನಾರು ಒಂದ್ ಆಟ ಮಾಡ್ಬೇಕು ಅಂತ ವಿಚಾರ ಮಾಡಿ ಎಲ್ಲ ಉತ್ಪತ್ತಿ ಮಾಡಕತ್ತ. ಮೊದಲು ಪಂಚಮಹಾಭೂತಗಳೆಲ್ಲ ಸೃಷ್ಟಿ ಮಾಡಿದ, ಪಂಚಮಹಾಭೂತ ಎಲ್ಲ ಸೃಷ್ಟಿ ಆಯ್ತು. ಪಂಚೀಕರಣ ಮಾಡಕ್ ಮಾಡಿಸ್ಬೇಕಲ್ ಮತ್ತ ಅವನು. ಹಂಗ ಒಂದ್ ಐದ್ ಕೊಟ್ಟು ಬೇರೆ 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 ಬಿದ್ದು ಅಂದ್ರ ಏನ್ ಮಾಡಕ್ ಆಗಂಗಿಲ್ಲ. ಅವನ್ನೆಲ್ಲ ಕೊರೆದು ಅವನ್ನೆಲ್ಲ ಬಡಿಗಾರ ಕಡೆಯಿಂದ ಒಂದು ಟೇಬಲ್, ಕುರ್ಚಿ, ಮೇಜು, ಟೇ ಕಾಟಗಳು ಹಿಂಗೆಲ್ಲ ಮಾಡಿಸಿಕೊಂಡ್ರಾಕ ಉಪಯೋಗ ಮಾಡಕ್ ಬರ್ತೈತಿ. ಹಂಗ ಪರಮಾತ್ಮ ಪಂಚೀಕರಣ ಮಾಡಿದ. ಹೆಂಗ ಪಂಚೀಕರಣ ಅಂತ ಕೇಳಿ ಪಂಚಮಹಾಭೂತಗಳಲ್ಲಿ ಅರ್ಧ ಅರ್ಧ ಭಾಗ ಮಾಡಿದ. ಅರ್ಧ ಭಾಗ ಮಾಡಿ ಬಾಜು ಇಟ್ಟ. ಆಮೇಲೆ ಇನ್ನ ಅರ್ಧ ನಾಲ್ಕು ಭಾಗ ಮಾಡಿದ. ಹಿಂಗ ಎಲ್ಲಾ ಭೂತಗಳನ್ನ ಮಾಡಿದ. ಅಂದ್ರ ಆಪ್, ತೇಜ್, ವಾಯು, ಪೃಥ್ವಿ, ಆಕಾಶ. ಆಮೇಲೆ ಈ ಭೂಮಿ, ನೀ ಭೂಮಿ, ನೀರು, ಬೆಂಕಿ, ಗಾಳಿ, ವಾಯು ಅಂದ್ರ ಆಕಾಶ ಎಲ್ಲವನ್ನ ಭಾಗ ಮಾಡಿ ಮುಖ್ಯ ಭಾಗವನ್ನಿಟ್ಟ ಇನ್ನು ಈ ಒಂದು ಅರ್ಧ ಭಾಗದಲ್ಲಿ ನಾಲ್ಕು ನಾಲ್ಕು ಭಾಗ ಭಾಗ ಮಾಡಿದಾಗ ಎಷ್ಟಾಯ್ತದು? ಇಪ್ಪತ್ತೈದು ಭಾಗ ಆತು. ಇಪ್ಪತ್ತೈದು ಭಾಗದಲ್ಲಿ ಎಲ್ಲ ಸೃಷ್ಟಿ ಉತ್ಪತ್ತಿ ಮಾಡಿದ ಪರಮಾತ್ಮ. ಉತ್ಪತ್ತಿ ಮಾಡಿ ಏನ್ ಮಾಡಿದ? ಎಲ್ಲ ಜೀವ ಜಂತುಗಳು ಉತ್ಪತ್ತಿ ಮಾಡಿದ. ಮಾಡಿ ಏನ್ ಮಾಡಿ ವಿಚಾರ ಮಾಡಿದ, ಮನುಷ್ಯ ಅಂದ್ರೆ ಇದನ್ನೆಲ್ಲ ಸೃಷ್ಟಿಕರ್ತನಾಗಿರ್ತಕ್ಕಂಥ ನನ್ನ ಗುರುತಿಡಿತಕ್ಕಂತ ಒಬ್ಬ ಜೀವಿಯನ್ನ ಇಲ್ಲಿ ಸೃಷ್ಟಿ ಮಾಡ್ಬೇಕು ಅಂತ ಹೇಳಿ ಪರಮಾತ್ಮ ಏನ್ ಮಾಡಿದ ಅಂತ ಕೇಳಿದ್ರೆ, ಜೀವ ಅಂದ್ರೆ ಈ ಮನುಷ್ಯನ ರೂಪ ಒಂದು ಆಕಾರ ಮಾಡಿದ. ಆಕಾರ ಮಾಡಿದ ಕೂಡಲೇ ಜಡವಾಗಿರ್ತಕ್ಕಂತ ಒಂದು ಈ ಮನುಷ್ಯರ ರೂಪ ಮಾಡಿದ ಗೊಂಬೆ ಬಿದ್ದು ಬಿಡ್ತು, ಜಡವಾಯಿತು, ಅದು ಚೇತನ ಇರ್ಲಿಲ್ಲ. ಆ ಹೊತ್ತಿಗೆ ಪರಮಾತ್ಮ ಏನ್ ಮಾಡಿದ ಅಂತ ಕೇಳಿದ್ರೆ, ಇನ್ನ ಈ ಬ್ರಹ್ಮರಂಧ್ರವನ್ನು ಛೇದಿಸಿ ಜೀವ ರೂಪದಿಂದ ನಾನೇ ಹೋಗಿ ಕೂಡ್ಬೇಕು ಅಂತ ಹೇಳಿ ಎಲ್ಲ ಅದನ್ನ ಬ್ರಹ್ಮರಂಧ್ರ ಸಣ್ಣ ಕೂಸುಗಳು ನಡು ನೆತ್ತಿ ತೆಗ್ದು ಬಿದ್ದಿರ್ತೈತಿ ನೋಡ್ರಿ, ಅಲ್ಲಿ ಪರಬ್ರಹ್ಮ ಆ ಜೀವ ಪ್ರವೇಶ ಆಗಿರ್ತಕ್ಕಂತ ಅದೊಂದು ಸ್ಥಾನ ಅದೊಂದು. ಅಲ್ಲಿ ಬಂದ ಪರಮಾತ್ಮ ಬಂದ ಅಲ್ಲಿ ಏನ್ ಮಾಡಿದ ಅಂತ ಕೇಳಿ ಎಲ್ಲ ತಿಳ್ಕೊಳಕ ಚೇತನ ಆತದು, ಅಗಳಾಡಕ ಚೇತನ ಸ್ವರೂಪ ಆತು. ಚೇತನ ಅಂದ್ರೆ ಅವ ಜೀವ ಜಗತ್, ಜೀವನ ಪರಮಾತ್ಮನೇ ಪರಬ್ರಹ್ಮ ಸ್ವರೂಪ. ನಾವೆಲ್ಲ ಪರಬ್ರಹ್ಮ ಸ್ವರೂಪರೇ. ನಾವು ನಾವು ಪರಮಾತ್ಮನ ಸ್ವರೂಪದೇ, ನಾವು ಜೀವ ಪರಮಾತ್ಮನ ಅದೇವಿ. ಜೀವ ಬಾ ಹಿಡಿದೀವಿ, ಪರಮಾತ್ಮನ ಬಾ ಮರ್ತೀವಿ ಅಂತಂದ್ರ ನಾವು ಅಜ್ಞಾನದಾಗ ಬೀಳ್ತೀವಿ. ನಾವು ಜೀವನ ಹಿಡ್ಕೊಂಡೇನೆ ಪರಮಾತ್ಮ ಬಾ ಹಿಡ್ಕೊಂಡಿದ್ರ ಪರಮಾತ್ಮ ಆಗ್ತೀವಿ. ಅದಕ್ಕೆ ಅರಿದರೆ ಮ ಶರಣ, ಮರೆದರೆ ಮಾನವ ಅಂತ ತಿಳ್ಕೊಂಡಂದ್ರ ಶರಣರು. ಅಂದ್ರೆ ನಾವು ನಮ್ಮ ಸ್ವರೂಪ ನಾವು ಅರ್ಥಕೊಂಡಿವಿ ಅಂದ್ರ ನಾವ್ ಪರಮಾತ್ಮ ಆಗ್ತೀವಿ. ನಾವು ಅರಿಲಿಲ್ಲ ಅಂತಂದ್ರ ಜೀವಾತ್ಮ ಆಗಿ ಮತ್ತು ಜನ ಮರಣಾತ್ಮಕವಾಗಿರ್ತಕ್ಕಂಥ ಸಂಸಾರ ಸಾಗರದಲ್ಲಿ ಮತ್ ಬಿದ್ದು ತೊಳಲಾಡ್ಬೇಕಾಗ್ತದ ಅಂತ ಪ್ರಕಾರ ದುಃಖ ಅನುಭವಿಸ್ಬೇಕಾಗ್ತದ. ಅದಕ್ಕ ಹೇಳಿದ್ರ ಜಗದ್ಗುರು ಶಂಕರಾಚಾರ್ಯರು, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ ಯಹ ಸಂಸಾರೇ ಕಲು ದುಸ್ತಾರೆ ಕೃಪಯಾ ಪಾರೆ ಪಾಹೆ ಮುರಾರೆ ಭಜ ಗೋವಿಂದಂ ಗೋವಿಂದಂ ಭಜೆ ಮೂಢಮತೆ ಅಂದ್ರ ಅವರು. ಹೇ ಮೂಢ ಅಂದ್ರ ಅಂದ್ರ ಅಜ್ಞಾನಿ ಮನುಷ್ಯನೇ, ನೀನು ಏನ್ ಮಾಡುವಂತ ಕೇಳಿದ್ರ ಪುನಃ ಪುನಃ ಹುಟ್ಟುದು ಪುನಃ ಪುನಃ ಸಾಯುದು ಐತಲ್ಲ ಈ ಸಂಸಾರ ಇದು. ಈ ಸಂಸಾರ ಸಾಗರದೊಳಗ ಇದಕ್ ಸಂಸಾರ ಅಂತ ಕರೀತಾರ.
ಪುನಃ ಪುನಃ ಹುಟ್ಟುದು, ಪುನಃ ಪುನಃ ಸಾಯೋದಕ್ಕ ಸಂಸಾರ ಅಂತ ಕರೀತಾರ. ಈ ಸಂಸಾರ ಸಾಗರವನ್ನ ನೀ ಏನ್ ಮಾಡು ಅಂತ ಕೇಳಿದ್ರೆ ದಾಟು. ಅಂದ್ರೆ ಇದನ್ನ ನೀ ಅರ್ಥ ಮಾಡಿಕೋ, ನಾನು ಯಾರು, ಈ ಸುತ್ತಿರ್ತಕ್ಕಂಥ ಪ್ರಪಂಚ ಅಂದ್ರೆ ಏನು, ಆಮೇಲೆ ನಾ ಬಂದಿರತಕ್ಕಂಥ ಕರ್ತವ್ಯಗಳೇನು ಅಂತ ಹೇಳಿ ಭಜಿಸ್ಬೇಕು. ಪರಮಾತ್ಮನ ಸ್ಮರಣೆ ಮಾಡು, ಪರಮಾತ್ಮನ ಭಕ್ತಿಯನ್ನು ಮಾಡು, ನಿನ್ನ ಸ್ವಸ್ವರೂಪವನ್ನು ತಿಳಿದುಕೋ, ನಾನು ಯಾರಿದ್ದೇನೆ ಅಂತಕ್ಕ ಅರ್ಥವನ್ನೇ ನೀ ಮಾಡಿಕೊಂಡೆ ಅಂತ ಕೇಳಿದ್ರೆ ನೀನು ಬಂದದ್ದು ಸಾರ್ಥಕತೆ ಆಗದೆ. ಈ ಮೂಡ ಪರಮಾತ್ಮನ ಸ್ಮರಣೆ ಮಾಡು, ಭಜಿಸು ಅಂದ್ರ ಅವರು ಜಗದ್ಗುರು ಶಂಕರಾಚಾರ್ಯರು. ಅದರ ಸಲುವಾಗಿ ಇಲ್ಲಿ ಈ ಒಂದು ಆ ಪರಮಾತ್ಮನೇ ಈ ಜೀವ ರೂಪದಿಂದ ಬ್ರಹ್ಮರಂಧ್ರವನ್ನು ಛೇದಿಸಿ ಒಳಗ್ ಬಂದು ಕುಂತಂದಾಗ ನಾವೆಲ್ಲರೂ ಪರಮಾತ್ಮನ ಸ್ವರೂಪದೇವಿ. ಜೀವ ಭಾವದ ಹಿಡ್ಕೊಂಡು ಅಜ್ಞಾನದಲ್ಲಿ ಕಾಲ ಕಳೆದು ಹೊಂಟಿದೇವಲ್ಲ, ಅದಕ್ಕಾಗಿ ತಪ್ಪು ನಮ್ಮದೈತಿ. ಅಂದ್ರೆ ಅಜ್ಞಾನ ಅಂತಕ್ಕಂಥ ಹೊಡೆದೋಡಿಸೋ ಸಲುವಾಗಿನೇ ಸದ್ಗುರುನಾಥನ ಸನ್ನಿಧಾನಕ್ಕೆ ಬರೋದು ನಮ್ಮಲ್ಲಿ. ಅದಕ್ಕ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ನಮ್ಮ ಕೂಡಲ ಸಂಗನ ಶರಣರ ಅನಭಾವಿಗಳ ಸಂಘದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತ ಶರಣರು ಬಹಳ ಸುಂದರವಾಗಿರ್ತಕ್ಕಂಥ ವಚನದಲ್ಲಿ ಬರೆದ್ರು. ಅಂದ್ರೆ ನಾವಿಲ್ಲಿ ಎಲ್ಲ ಹೆಂಗ ಅದು ಜ್ಞಾನ ಆಯ್ತು ಅಂತಂದ್ರೆ ಅಜ್ಞಾನ ಹೊಂಟು ಹೋಗ್ಬಿಡ್ತದ, ಜ್ಯೋತಿ ಬಂತು ಅಂದ್ರೆ ಕತ್ಲ ಬೆಳಕಿನ ಸ್ವರೂಪ ಆಗ್ತದ. ಒಂದು ಪರುಷಕ್ಕ ಆ ಶಿಲೆ ಅಂತಕ್ಕಂತ ಇರ್ತದ, ಅದ ಕಬ್ಬಿಣಕ್ಕೆ ಸೋಂಕಿದ ಕೂಡಲೇ ಹೆಂಗ ಬಂಗಾರ ಆಗ್ಬಿಡ್ತದ. ಹಾಗೆ ಇಲ್ಲಿ ನಮ್ಮ ಶಿವಶರಣರ ಸಂಘದಲ್ಲಿ ಬಂದಾಗ ನಾವೆಲ್ಲರೂ ಜೀವಾತ್ಮ ಅಂತ ತಿಳ್ಕೊಂಡು ಕುಂತೇವಿ, ಅಜ್ಞಾನದಲ್ಲಿ ಕುಂತೇವಿ. ಆ ಅಜ್ಞಾನ ಅಂತಕ್ಕಂಥದ್ದು ಹೋಗಿ ನಮ್ಮ ಜ್ಞಾನ ಅಂತಕ್ಕ ಪ್ರಜ್ವಲ ಆಗ್ಬೇಕಾದ್ರೆ ಅಂತ ಜ್ಞಾನ ಮಾಡಿಕೊಂಡಿರ್ತಕ್ಕಂಥವರ ಸಂಘದಲ್ಲಿ ನೀ ಬಂದ್ರೆ ಬೈಲದಲ್ಲಿ ಬಯಲಾಗ್ತಿ ನೋಡಪ್ಪ. ಆದ್ರೆ ಬಯಲಿದೆಲ್ಲ ಇದು ಇಲ್ಲಿ ನೋಡಿದ್ರೆ ಎತ್ರ ಎತ್ರ ಮನೋಯಾತಿ ತತ್ರ ತತ್ರ ಬ್ರಹ್ಮ ದರ್ಶನ. ಎಲ್ಲಿ ನೋಡ್ತಿ ಅಲ್ಲಿ ಪರಬ್ರಹ್ಮ ಸ್ವರೂಪ ಇದ್ರು ಕೂಡ ನಮ್ಮ ಕಣ್ಣಿಗೆ ಯಾಕೆ ಗೋಚರ ಆಗೋದಿಲ್ಲ ಅಂತ ಕೇಳಿದ್ರೆ ಅಲ್ಲಿ ನಾ ಪರಬ್ರಹ್ಮ ಸ್ವರೂಪ ತಿಳ್ಕೊಂಡಿಲ್ಲ, ಅದಕ್ಕಾಗಿ ತಿಳ್ಕೊಂಡಿಲ್ಲ ಅಂದ್ಕೋ ಅಜ್ಞಾನದಲ್ಲಿ ನಾ ಕಾಲ ಕಳೆಯಕತ್ತೀವಿ. ಅದ್ರ ಸಲ ಅದನ್ನ ತಿಳ್ಕೊಬೇಕಾಗಿತ್ತು ಅಂತ ಎಲ್ಲ ಕಡೆ ಬಯಲು ಆ ಮಹಾತ್ಮರು ಹೇಳಿದ್ರು ಅವ್ರು. ಏನ ಶರಣರು ಏನಂದ್ರೆ ಬಯಲು ಬಯಲನೆ ಬಿತ್ತಿ ಪರಬ್ರಹ್ಮ ಸ್ವರೂಪ ಐತಿ, ಅದೇ ಎಲ್ಲಾ ಕಡೆ ಇದಾಗೈತಿ ಏನಂತ ಕೇಳಿದ್ರೆ ಎಲ್ಲ ಕಡೆ ಸೂರ್ಯ ಆಗ್ಯದ, ಅದು ಯಾವ್ದು ಇಲ್ಲದೇ ಇರ್ತಕ್ಕಂಥ ಜಾಗನೇ ಇಲ್ಲ. ಸಂಧಿ ಸಂಧಿಗೆ ಬಿಗಿದೇವುದು ಅಂತ ಹೇಳ್ತಾರನ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳ್ತಾರೆ. ಹೇಳುವಂತ ಪದ್ಯದಲ್ಲಿ ಎಲ್ಲ ಕಡೆ ಸಾರಿ ಚೆಲ್ಲಿದೆ ಮುಕುತಿ ಅಂದ್ರೆ ಪರಬ್ರಹ್ಮ ಸ್ವರೂಪ ಎಲ್ಲಾ ಕಡೆ ಕುಂತದ. ಆದ್ರ ನಾವ್ ಅದನ್ನ ನೋಡಾಕ ನೋಡುವಂತ ಶಕ್ತಿ ಬೇಕು, ನೋಡುವಂತ ಭಾವ ಬೇಕು. ಅಂದಾಗ ನಾವ್ ಏನಾಗ್ತೇವೆ ಅಂತ ಕೇಳಿದ್ರೆ ಈ ಬಯಲದಲ್ಲಿ ಬಯಲಾಗಿ ಹೋಗ್ತೀವಿ. ಯಾವಾಗ ಅಂತ ತಿಳ್ಕೊಂಡಾಗ. ತಿಳಿದೇ ಇದ್ರೆ ಏನಾಗ್ತೇವೆ ಅಂತ ಕೇಳಿ ಮತ್ತು ಪುನಃ ಪುನಃ ಹುಟ್ಟೋದು. ಹುಟ್ಟಿದ ಯಾಕಪ್ಪ ಅಂದ್ರೆ ಸಾಯಕ, ಸತ್ಯಕಪ್ಪ ಅಂದ್ರೆ ಹುಟ್ಟಾಕ. ಈ ಜನನ ಮರಣಾತ್ಮಕವಾಗಿರ್ತಕ್ಕ ಸಂಸಾರ ಸಾಗ ಚಕ್ರದಲ್ಲಿ ಮತ್ತು ಬಿದ್ದು ತೊಳಲಾಡ್ಬೇಕಾಗ್ತದ. ಅದ್ರ ಸಲುವಾಗಿನೇ ಇಲ್ಲಿ ಶರಣರು ಏನ್ ಹೇಳ್ತಾರ ಅಂತ ಕೇಳಿದ್ರ, ಆ ಬೈಲದಲ್ಲಿ ಹುಟ್ಟಿದೇವಿ. ಬೈಲು ಬೈಲಾಗಿ ಹೋಗ್ಬೇಕಾಗಿತ್ತಂದ್ರ ನಾವು ಯಾರು ಅನ್ನೋದು ತಿಳ್ಕೊಬೇಕಾಗ್ಯದ. ಯಾರು ನಾವು ಅಂತ ಕೇಳಿದ್ರೆ ಆ ಪರಬ್ರಹ್ಮ ಸ್ವರೂಪ ನಾವು ಅದೇವಿ. ಆ ಜೀವಾತ್ಮನ ಸಂಘ ಹಿಡ್ಕೊಂಡು ನಾವೇನಾಗಿದೆ ಅಂತ ಕೇಳಿದ್ರೆ ಅಜ್ಞಾನದಲ್ಲಿ ಕಾಲ ಕಳೆದು ಅವನು ಮರೆತು ಬಿಟ್ಟೇವಿ. ಅದಕ್ಕೆ ಅದನ್ನ ನೆನಪಿಸ್ತವ್ರು ಯಾರು ಅಂತ ಕೇಳಿದ್ರೆ ಸದ್ಗುರುನಾಥರು. ಆ ಸದ್ಗುರುನ ಸನ್ನಿಧಾನದಕ್ಕ ಹೋಗಿ ನಾವೆಲ್ಲ ಯಾವಾಗಲೂ ಆ ಒಂದು ಪರಬ್ರಹ್ಮ ಸ್ವರೂಪ ಜ್ಯೋತಿಯನ್ನ ತಿಳ್ಕೊಬೇಕಾಗ್ಯದ. ಆ ತಿಳ್ಕೊಳ್ಳುವಂತ ಹೆಂಗ್ ತಿಳ್ಕೊಬೇಕು, ಅದು ಯಾವ ರೀತಿ ಇರ್ತದ ಪರಬ್ರಹ್ಮ ಸ್ವರೂಪ ಅನ್ನೋದ್ರ ಬಗ್ಗೆ ಮತ್ತು ಮುಂದಿನ ವಿಚಾರದಲ್ಲಿ ನಾವು ನೀವೆಲ್ಲರೂ ವಿಚಾರ ಮಾಡೋಣ ಅಂತ ತಿಳ್ಕೊಂಡು ಇಷ್ಟು ಇವತ್ತಿನ ಚಿಂತನ. ಸರ್ವರು ಶರಣ ಶರಣಾರ್ಥಿಗಳು.